ಕಾಮನ್ ಸೆನ್ಸ್ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಏನಿದೆ ಸರ್?
ಏ ವೈರ್ ಕಂಡ್ರು, ವೈರು ವೈರ್ ಬಿಡು.
ವಿಜುವಲ್ ಮಾಡುವಂತದ್ದು ನಮ್ಮ ಕೆಲಸ. ತಾವು ಬಂದಿದ್ರೆ ವಿಜುವಲ್ ಮಾಡ್ದೋ.
ಆ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಮಾತಾಡೋಂಥದ್ದು ಏನಿತ್ತು ಅಂತ?
ಕಾಮನ್ ಸೆನ್ಸ್ ಬಗ್ಗೆ ಮಾತಾಡುವಂತದ್ದು ಅವಶ್ಯಕತೆ ಏನಿದೆ?
ಕಾಲೆಲ್ಲ ತುಳಿತಿದ್ರಲ್ಲಪ್ಪ.
ಯಾರು ಕಾಲ್ ತುಳಿದಿಲ್ಲ ಸರ್.
ಯಾ- ಯಾರು ಕಾಲ್ ತುಂಡಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಯಾರು ಕಾಲ್ ತುಳಿದಿಲ್ಲ ಸರ್. ವಿಡಿಯೋ ಮಾಡ್ತಾ ಇದ್ರು ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು, ಒಂದ್ ನಿಮಿಷ, ಇಲ್ಲ ನಟೇಶ್ ಅವ್ರೆ, ಇಲ್ಲ ಸರ್, ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಾವು ಆಮೇಲೆ ವಿಜುವಲ್ ತೆಗೆಸ್ಕೊಂಡು ತಾವು ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ತಪ್ಪಲ್ವಾ ಅದು?
ಆಯ್ತು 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 ರಾಮ್, ಬಿಡ್ರಿ ಆಯ್ತು.
ನನ್ನ ಕೆಲಸ ನಾವು ಮಾಡ್ತಾ ಇದೀವಿ, ಗುಡ್ ಮಾರ್ನಿಂಗ್ ಹೇಳಿದೀವಿ.
ಸರ್, ಈಗ ವಿಚಾರಣೆ ಏನಾಯ್ತು ಸರ್?
ಕಾಮನ್ ಸೆನ್ಸ್ ಬಗ್ಗೆ ಮಾತಾಡಿದ್ರೆ ತಾವು ದಯಮಾಡಿ ಕ್ಲಾರಿಫೈ ಮಾಡಿ.
ಸರ್, ಈಗ ಆಯ್ತು ಆನ್ಸರ್.
ಇರೋ, ಒಂದ್ ನಿಮಿಷ, ಇರೋ ಒಂದ್ ನಿಮಿಷ, ದಯಮಾಡಿ ಕ್ಲಾರಿಫೈ ಮಾಡಿ ಸರ್. ಕಾಮನ್ ಸೆನ್ಸ್ ಬಗ್ಗೆ ಪತ್ರಕರ್ತರ ಕಾಮನ್ ಸೆನ್ಸ್, ಕ್ಯಾಮ್ರಾಮನ್ಗಳ ಕಾಮನ್ ಸೆನ್ಸ್ ಬಗ್ಗೆ ಕೇಳೋದು ಹೆಂಗೆ ಸರ್? ನಾವೇನಾದ್ರು ತೊಂದರೆ ಕೊಟ್ಟಿದ್ವಾ ತಮ್ಗೆ? ಹೇಳಿ ತಾವೇ, ನಮ್ಗೆ ಏನಾದ್ರು ತೊಂದರೆ ಆಗಿತ್ತಾ ಅಥವಾ ಏನ್ ಯಾವ ಕಾಮನ್ ಸೆನ್ಸ್ ಬಗ್ಗೆ ಹೇಳಿದಿರ ತಾವು? ದಯಮಾಡಿ ಕ್ಲಾರಿಫೈ ಮಾಡಿ ಸರ್, ಪ್ಲೀಸ್.
ಇನ್ನೇನ್ ಮಾಡವ?
ನಾವು ಇದು ರಿಕ್ವೆಸ್ಟ್, ಇದು ರಿಕ್ವೆಸ್ಟ್, ದಯಮಾಡಿ ಕ್ಲಾರಿಫೈ ಮಾಡಿ.
ಅದನ್ನೇ ಮಾಡ್ತಾರೆ, ಇನ್ನೇನ್ ಮಾಡ್ಲಿ ನಾನು?
ಏ ಲೋಗೋ ಡೌನ್ ಮಾಡ್ರಪ್ಪ,
ಅಲ್ಲಿ ಲೋ ಲೋಗ ಇಡೀ ಕೆಳಕ್ಕೆ.
ಲೋಗೋ ಡೌನ್ ಮಾಡಿ.
ಕ್ಲಾರಿಫೈ ಮಾಡಿ ಸರ್, ದಯವಿಟ್ಟು ಕ್ಲಾರಿಫೈ ಮಾಡಿ ಅಥವಾ ಆ ಸಮಯದಲ್ಲಿ ಹೇಳಿ ಸರ್.
ನಾ ಅದನ್ನೇ ಹೇಳ್ತಾ ಇರೋದು ಬಾಯಿಗೆ ಹಿಡಿದು ಬಿಡಿ. ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ ಸರ್. ಏನಾಯ್ತು ಸರ್ ವಿಚಾರಣೆ?
ಈಗ ಸ್ನೇಹಿತರೆ, ಈಗ ಊಟ ಮಾಡಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ವಿಚಾರಣೆಯ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾಯಿದೆ. ಸೊ ಅದಕ್ಕೆ ಏನೇನು ಪೂರಕ ಮಾಹಿತಿ ಕೊಡಬೇಕು, ಇನ್ಫಾರ್ಮೇಷನ್ ಕೊಡಬೇಕು, ನಾವು ಕೊಡಬೇಕು, ಕೊಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಊಟದ ಬ್ರೇಕ್ ಇದೆ, ಊಟ ಮಾಡಿ ಬರೋಣ, ಆಮೇಲೆ ಮತ್ತೆ ಏನೋ ಆಗುತ್ತೆ, ಆಮೇಲೆ ನಂತರ ತಿಳಿಸ್ತಾರೆ.
ವಿಚಾರಣೆ ಮುಂದುವರಿತಿದೆ ಸರ್ ತಮ್ಮದು.
ಹೌದು,
ತಾವು ಒಂದ್ ಕಡೆ ಹೇಳ್ತೀರಾ ಎರಡ್ ಸಾವಿರದ ಹದಿನೈದರ ಆಕ್ಟ್ ಏನಿದೆ, ಆ ಆಕ್ಟ್ ಮೂಲಕವೇ ನಾನು ಸೈಟ್ ಕೊಟ್ಟಿರೋದು, ಯಾವುದೇ ರೀತಿಯಾದ ಅಕ್ರಮ ಆಗಿಲ್ಲ ಅಂತ.
ಯಾವಾಗ
ಈ ಹದಿನಾಲ್ಕು ನಿವೇಶನ ಕೊಡುವಂತದ್ದು ಒಂದ್ ಕಡೆ ಸಂದರ್ಶನದಲ್ಲಿ ಹೇಳ್ತೀರಾ.
ಈಗ ಈಗ ಇನ್ವೆಸ್ಟಿಗೇಷನ್ ನಡೀತಿರುವಾಗ ಯಾವ ಆ್ಯಕ್ಟು, ಈಗ investigating agency is going to identify ಯಾವ ಆ್ಯಕ್ಟು, ಯಾವ್ದು ಸತ್ಯ, ಯಾವ ರೂಲು, ಏನು ಪ್ರಾವಿಷನ್ ಇದೆ. So it will comes out, truth will come out. ನಾ ನಾ ಹೇಳಿದ್ರೆ ನಿಮಗೆ
Sir, truth will come out ಸರಿ ಸರ್, ಆದ್ರೆ ಅಲ್ಲ ಸರ್, ಈಗ
ಸರ್, ನಿರ್ಣಯನೇ ಆಗಿಲ್ಲ ಅಂತ
ವಿಚಾರಣೆ ಹಂತದಲ್ಲಿ
ಓಕೆ ವಿಚಾರಣೆ ಒಂದ್ ಕಡೆಗೆ ಸರ್, ತಾವು ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಸರ್?
ಹೇಳ್ತಾರಲ್ಲ ಸರ್. ಸರ್, ಒಂದು ಆಡಿಯೋ ಇದೆ, ನಿರ್ಣಯನೇ ಆಗಿಲ್ಲ ಅಂತ ಹೇಳಿದ್ದು.
ತಾವೇ ಹೇಳಿ ಸರ್, ತಾವೇ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಅಂತ ಸರ್ ಅದು?
ಅಲ್ಲ, ಈಗ ಆ ವಿಷಯಕ್ಕೆ ಸಂಬಂಧ ಯಾವ ರೂಲು ಏನು ಅದೆಲ್ಲ ನಾನು ಈಗ ನಿಮ್ಮ ಮುಂದೆ ಹೇಳಲಿಕ್ಕೆ ಆಗೋದಿಲ್ಲ. ಸಿನ್ಸ್ it is all ಏನೋ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇರೋದ್ರಿಂದ ಇನ್ವೆಸ್ಟಿಗೇಷನ್ ಮುಗಿಲಿ, ಮತ್ತೆ ಸತ್ಯ ಅನ್ವೇಷಣೆ ಎಲ್ಲ ಹೊರಗಡೆ ಬರಲಿ, ಆಮೇಲೆ ತಮಗೆ ಒಂದು
ಅಲ್ಲಲ್ಲ, ಈಗ
ಅಲ್ಲ, ಆರೋಪ
ಸಲ ಕರೆದು
ಹದಿನಾಲ್ಕು ಸೈಟು ಸರ್, ಹದಿನಾಲ್ಕು ಸೈಟ್ ಇರುವಂತ ವಿಚಾರದಲ್ಲಿ
ಇರುವಂತದ್ದೇ ಅಂತ ಸರ್, ತಾವು ಕೊಟ್ಟಿರ್ತಕ್ಕಂಥದ್ದೇ ಅಕ್ರಮ ಅನ್ನೋದೇ ಇರ್ತಕ್ಕಂಥ ಆರೋಪ ಸರ್.
ಅಲ್ಲ, ಅದೇ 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 ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಆಗ್ತಿರೋದು.
ಅದಕ್ಕೆ
ಸರ್ ಸರ್ ಈಗ ಇರುವಂತದ್ದು ಹದಿನಾಲ್ಕು ಸೈಟ್ ಕೊಟ್ಟಿರುವಂತ ವಿಚಾರ ಮೂಡಾದ ಕಾಯ್ದೆ ವ್ಯಾಪ್ತಿಯೊಳಗಡೆ ಇದೆಯಾ ಇಲ್ವಾ ಅನ್ನೋದು.
ಅದೇ ಈಗ see that is what the question. ಈಗ ನಾವೊಂದು ರೂಲ್ ಹೇಳ್ತೇನೆ, ಇನ್ನೊಬ್ರು ಇನ್ನೊಂದು ರೂಲ್ ಹೇಳ್ತಾರೆ. ಹಾಗಾಗಿ ಇದು ನಾವು ಪ್ರಶ್ನೆ ಇಸ್ ಯಾವ ರೂಲಲ್ಲಿ ಇದು ಅವಕಾಶ ಇದೆ ಇಲ್ಲವ, ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದೆ ಇರೋದು. Let investigation agency find out the facts. So ಅದಕ್ಕೆ ಏನೇನು ಮಾಹಿತಿ ಬೇಕೋ ನಾವು ಕೊಡೋಣ. ನಂತರ ಇದು ನ್ಯಾಯಾಲಯದ ಮುಂದೆ ಬರುತ್ತೆ. ನ್ಯಾಯಾಲಯನವೇ ಇದು ಜುಡಿಷಿಯಲ್ ಸ್ಕ್ರೂಟಿನಿಯಲ್ಲಿ ಇದೆ. ಈಗ ಜುಡಿಷಿಯಲ್ ಸ್ಕ್ರೂಟಿನಿ ಮೇಲೆ ಬಂದಮೇಲೆ ನ್ಯಾಯಾಲಯ ಯಾವುದು ಕಾನೂನು ಅನ್ವಯ ಮಾಡೋದು ಸರಿ ಇದೆಯಾ ಸರಿ ಇಲ್ಲವಾ ಏನು ಅಂತ it will come out.
ಸರ್, ಈಗ ಇಡಿಯಲ್ಲಿ ನಡೀತಾ ಇರುವಂತದ್ದು
Let us know, let us understand. ನಿಮ್ಮ ನಿಮ್ಮ ಜೊತೆಗೆ ನಾನು ಅರ್ಥ ಮಾಡ್ಕೋಬೇಕಾಗಿದೆ ಈಗ.
ಅಲ್ಲ ಸರ್, ಇಲ್ಲಿ ಕಾಮನ್ ಸೆನ್ಸ್ ಪ್ರಶ್ನೆಗೆ ಒಂದ್ ಬರುವಂತದ್ದು ಏನಂತ ಹೇಳಿದ್ರೆ, ಈಗ ಈಗಾಗ್ಲೇ ಏನ್ ಜನಪ್ರತಿನಿಧಿಗಳ
ಸರ್, ನಿಮ್ಮ ಪೀರಿಯಡ್ ಒಟ್ಟು ಎಷ್ಟು ಇದಾಗಿದೆ ಅಂತ?
ಅಲ್ಲ, ಈಗ ಸ
ನ್ಯಾಯಾಲಯ ತಮ್ಮ ಬಗ್ಗೆ ವಿಚಾರಣೆಗೂ ಹೇಳಿದೆ, ಜೊತೆಗೆ ಮೇಲಧಿಕಾರಿಗಳು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕಾಮನ್ ಸೆನ್ಸ್ ವಿಚಾರ ಬಂದಾಗ ತಮ್ಮ ಬಗ್ಗೆ ಇಷ್ಟೆಲ್ಲ ಹೇಳಿರೋರ್ಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅಂತನಾ ಸರ್ ಅರ್ಥ ಅದು?
ಏನು
ಈಗ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ, ಇಲ್ಲೇನ್ ನಡೀತಿದೆ ಅಂತ ಹೇಳಿ ಕೇಳಿದ್ರಿ ಮೀಡಿಯಾದವ್ರನ್ನ ಬಂದ ತಕ್ಷಣ.
ನಾನು ಆ ಥರ ಕೇಳಿಲ್ಲ, ದಯವಿಟ್ಟು ದಯವಿಟ್ಟು.
ಅಲ್ಲ, ವಿತ್ ರೆಕಾರ್ಡ್
ಸರ್
ದಯವಿಟ್ಟು ಅದನ್ನ
ಇದೆ, ವಿತ್ ರೆಕಾರ್ಡ್ ಇದೆ, ಒಂದ್ಸರಿ
ಈಗ
ಯಾವ ಕಾರಣ
ಕೇಳ್ಕೊಳ್ಳಿ.
ಕಾಮನ್ ಸೆನ್ಸ್ ಬಗ್ಗೆ ಹೇಳ್ಬಿಡಿ ಸರ್.
ಅಷ್ಟೊಂದು ಉದ್ವೇಗಕ್ಕೆ
ಅದು ಡ್ಯಾನ್ಸಿಂಗ್ ಅಂತ ಅಂದ್ರಲ್ಲ,
ಈಗ
ಮನುಷ್ಯರ
ಡ್ಯಾನ್ಸ್
ಸ್ನೇಹಿತರೆ, ಈಗ
ಅಷ್ಟೊಂದು ಉದ್ವೇಗಕ್ಕೊಳಗಾಗುವಂತ
ಮಾಡಿದ್ರೆ ಹೇಳಿ
ಈಗ ಈಗ ಉದ್ವೇ ನಿಮಗೂ ಗೊತ್ತಿದೆ.
ಅವಶ್ಯಕತೆ
ಸಿ, ನಾನು ಒಬ್ಬ ಅಧಿಕಾರಿಯ ಜೊತೆಗೆ ಒಬ್ಬ ಮಕ್ಕಳಿಗೆ ತಂದೆ ಇದ್ದೇನೆ, ಒಂದು ಫ್ಯಾಮಿಲಿಗೆ ಗಂಡ ಇದ್ದೇನೆ, ಅಪ್ಪ ಅಮ್ಮಂಗೆ ಮಕ್ಕಳಿದೆ, ಮಗ ಇದ್ದೇನೆ, ಹೌದಲ್ಲ? So the kind of pressure my family, me from past three to four months, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಈಗ ನಾನು ಬರುವುದೆಲ್ಲ ವಿಜುವಲ್ಸ್ ಎಲ್ಲ ತಕೊಂಡು ಏನು ಮಾಡೋದು ಇರಲ್ಲ. So I have to react, I have to tell.
ಅಲ್ಲ, ನಮ್ಗೆ ನಾವು ಯಾವಾಗ್ಲೂ ನಿಮ್ಮನ್
sir, ಅದು ಸರಿ ಸರ್. ಅದಕ್ಕೆ ತನಿಖೆಗೆ ಒಪ್ಪಿದ್ರಿ
ಆ ಕಾರಣದ ಅಲ್ಲ,
ಬಂದ್ ಕೇಳಿರೋದಿಲ್ಲ ಸರ್.
ಅಂತ ಮುಗ್ದೋಯ್ತು ಸರ್.
ಆಯ್ತು,
ಆ
ಅದ್ ಬಿಟ್ಬಿಡಿ.
ಈಗ
ತರದ ಒಂದು ಆರೋಪ
ಆಮೇಲೆ ಡ್ಯಾನ್ಸಿಂಗ್ ಅಂತ
ಆಯ್ತು, ಈಗ ಈಗ
ಬಂದಿದ್ದಕ್ಕೆ ಅಷ್ಟೇ ಅಲ್ವಾ ಸರ್ ಕೇಳಿದ್ದು?
ಕೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ
ಆಯ್ತು,
ಅಂತದೊಂದು ಆರೋಪ ಇದ್ದಿದ್ದಕ್ಕಲ್ವ ಸರ್ ಕೇಳಿದ್ದು?
ಇದು ಅಂತ ಮಾತು.
ಈಗ ಆಯ್ತು, ಈಗ ಈಗ ಆಯ್ತು,
ಆಮೇಲೆ ಡ್ಯಾನ್ಸಿಂಗ್ ಆಮೇಲೆ ಡ್ಯಾನ್ಸಿಂಗ್ ಅಂತ ಅಂದ್ರೆ ಅಲ್ಲ ಸರ್, ಒಳಗಡೆ ಏನೋ.
ಗುಡ್ ಮಾರ್ನಿಂಗ್ ಹೇಳಿ welcome ಮಾಡಿ.
ಆಯ್ತು ಬಿಡರಾಮ್.